ಎಲ್ಲ ವೀಕ್ಷಕರುಗಳಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ COLORFUL CONTENT ಎಲ್ಲ ವೀಕ್ಷಕರಿಗೂ ಕೂಡ ಒಂದು ಹೊಸ ಕಾರ್ಯಕ್ರಮವನ್ನು ನಾನು ಪರಿಚಯ ಮಾಡಬೇಕು ಅಂತ ಇದ್ದೀನಿ. ಅದೇನು ಅಂತಂದರೆ ಕಾಸ್ಮಿಕ್ ಎನರ್ಜಿ ಹೀಲಿಂಗ್. ನವಯುಗದ ಹೊಸ ಹೊಸ ಅನ್ವೇಷಣೆಗಳೊಂದಿಗೆ ಹೊಸ ರಹಸ್ಯವನ್ನು ನಾನು ನಿಮಗೆ ಸ್ಫೋಟಕ ವರದಿಯ ರೀತಿಯಲ್ಲಿ ಹೇಳ್ತಾ ಹೋಗ್ತೀನಿ. ಕಾರ್ಯಕ್ರಮದ ಮೊದಲಿಗೆ ಇವತ್ತು ವಿಶೇಷ ಒಂದು ವಿಷಯ ಅಂತಂದರೆ ವಿಶ್ವರಂಗಿನ ರಂಗಿನಾಟ. ವಿಶ್ವದ ತರಂಗಗಳು ಗೊತ್ತಿದೆ ಅಲ್ವಾ ನಿಮಗೆ? ತರಂಗಗಳು ಅಂತಂದರೆ ವೇವ್ಸ್, ಫ್ರೀಕ್ವೆನ್ಸಿ. ಅದರ ಒಂದು ರಂಗಿನ ಆಟದ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಕಲರ್ಫುಲ್ ಕಂಟೆಂಟಿನ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಏನಿದು ವಿಶ್ವ ತರಂಗಗಳು? ವಿಶ್ವ ತರಂಗಗಳು ಅಂತ ಗೊತ್ತಾಗಬೇಕು ಅಂದರೆ ಅದಕ್ಕೋಸ್ಕರ ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡಬೇಕಲ್ವ? ಮಾಡೋಣ ಈಗ. ಇದೇ ತಾರೆ ಬಿಳಿ ಮೋಡ ಅಂತರಿಕ್ಷದ ಹೊಲವು, ಏನಿದೆಯೋ ಅದರಾಚೆ ಬಲ್ಲವರು ಯಾರು? ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ತಾರೆ, ಇದೇ ನಕ್ಷತ್ರಗಳು, ಬಿಳಿ ಮೋಡ, ಅಂತರಿಕ್ಷದ ಹರವು, ಇಡೀ ಅಂತರಿಕ್ಷದ ಸುತ್ತಲೂ ಕೂಡ ತುಂಬಿಕೊಂಡಿದೆ ನಕ್ಷತ್ರಗಳು, ಚಂದ್ರ, ಸೂರ್ಯ ಎಲ್ಲ ಕೂಡ. ಏನಿದೆ ಅದರಾಚೆ? ಬಂಡಿ ಹೊರಟರೆ ಎಂದು ಕೊನೆಯೊಂದು ಬೇಕೇನೋ, ಬದುಕಿ ಉತ್ತರವೆಲ್ಲಿ ಮುದ್ದುರಾಮ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಆಕಾಶ ನೋಡ್ತಾ ಇದ್ದೀವಿ, ಚಂದ್ರಗಳಿದೆ, ನಕ್ಷತ್ರಗಳಿದೆ, ಎಲ್ಲ ಇದೆ. ಹಾಗಾದರೆ ಅದರ ಆಚೆ ಏನಿದೆ ಗೊತ್ತಾಗ್ತಾ ಇಲ್ಲ. ಆದರೆ ಮನುಷ್ಯನ ಬುದ್ಧಿ ಒಂದು ಕೋತಿ ಇದ್ದಂಗೆ. ಅಂದರೆ ಕೋತಿಗೆ ಹೆಂಡವನ್ನು ಕುಡಿಸಿ ಚೇಳು ಕಚ್ಚಿದರೆ ಹೇಗಾಡುತ್ತೋ ಹಾಗೆ ಮಾನವನ ಮನಸ್ಸು ಪ್ರತಿಯೊಂದನ್ನು ಕೂಡ ಆಳವಾಗಿ ಇಳಿದು ಇಳಿದು ಅಭ್ಯಾಸ ಮಾಡುವಂತಹ ಅವನ ಪ್ರವೃತ್ತಿಗೆ ಇವತ್ತು ಒಂದು ಆಯಾಮ ಸಿಕ್ಕಿದೆ ಸ್ನೇಹಿತರೆ. ನೋಡಿ, ವಿಶ್ವ ತರಂಗಗಳು ಅಂತಂದರೆ ನೋಡಿ, ಒಂದು ಉದಾಹರಣೆ ಕೊಟ್ಟರೆ ನಿಮಗೆ ಭಾಳ ಬೇಗ ಅರ್ಥ ಆಗುತ್ತೆ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಒಂದು ರೂಮಲ್ಲಿ ಕೂತಿರ್ತೀವಿ. ಒಂದು 10-15 ಜನ ಅವರಿಗೆ ಬೇಕಾದಂತಹ ಮೊಬೈಲ್ಗಳನ್ನು ಆನ್ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ನನಗೆ ಒಂದು ಸೋಜಿಗ ಆಯಿತು, ಇದೇನು 10-15 ಜನ ಒಂದೇ ಸತಿ ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ರೋಡಲ್ಲಿ ಹೋದರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಈ ರೂಮಲ್ಲಿ ಜಾಮ್ ಆಗಲ್ವಾ? ಪ್ರತಿಯೊಬ್ಬರು ಕೂಡ ತಮಗೆ ಬೇಕಾದವರ ಜೊತೆ ಇಷ್ಟು ಸಲೀಸಾಗಿ ಮಾತಾಡ್ತಾ ಇದ್ದಾರೆ. ಆವಾಗ ಅನ್ನಿಸ್ತು, ಓ ಇದರ ಒಳಗಡೆ ಏನೋ ಒಂದಿದೆ, ಅದರ ಒಳ ಹೊಕ್ಕು ನೋಡಬೇಕು ಅಂತಂದ್ಬಿಟ್ಟು. ಎಷ್ಟೋ ಸತಿ ನಾವು ನೋಡ್ತಿರ್ತೀವಿ, ವೈರ್ಲೆಸ್ ಸೆಟ್ ನೋಡಿದ್ದೀವಿ, ಮೊಬೈಲ್ಗಳು ನೋಡ್ತೀವಿ. ಅದು ಏನು ವೈರ್ಲೆಸ್ ಮೊಬೈಲ್ಗಳು ಮೊದಲ ಥರ ಏನು ಕಾಂಟ್ಯಾಕ್ಟ್ ಇರೋದಿಲ್ಲ, ಏನೋ ಇಲ್ಲ. ಅದು ಎಲ್ಲಿಂದನೋ ಬರುತ್ತೆ ವಾಯ್ಸು, ಎಲ್ಲಿಗೋ ಹೋಗುತ್ತೆ, ಯಾರೋ ಅದನ್ನು ರಿಸೀವ್ ಮಾಡ್ತಾರೆ. ನಮಗೆ ಆಶ್ಚರ್ಯ ಆಗುತ್ತೆ. ದೇಶ ವಿದೇಶಗಳಿಂದ ಅಷ್ಟೇ ಯಾಕೆ, ಬೇರೆ ಗ್ರಹಗಳಿಂದ ಕೂಡ ನಮಗೆ ಆ ವಿಷಯಗಳನ್ನು ಕೇಳಿ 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 ನಮಗೆ ಒಂದು ರೀತಿಯ ಸೋಜಿಗ ಉಂಟಾಗ್ತಾ ಇದೆ. ಇದೇ ವಿಶ್ವ ತರಂಗ.
ನೋಡಿ, ನಮ್ಮ ಸುತ್ತಲೂ ಕೂಡ ಕಣ್ಣಿಗೆ ಕಾಣದ ಎರಡು ವಸ್ತುಗಳಿದೆ. ಒಂದು ಗೋಚರ, ಒಂದು ಅಗೋಚರ. ಗೋಚರ ಅಂದರೆ ಕಣ್ಣು ಕಾಣುವಂಥದ್ದು, ಯಾವುದೋ ಒಂದು ವಸ್ತು ಬಿತ್ತು, ಅದರಿಂದ ತರಂಗಗಳ ಎದ್ದು ನಮಗೆ ಶಬ್ದ ಬರ್ತಾ ಇರುತ್ತೆ. ಇನ್ನೊಂದು ಅಗೋಚರ, ನಮಗೇನು ಕಾಣೋದೇ ಇಲ್ಲ, ಆದರೂ ಕೂಡ ಬರ್ತಾ ಇರುತ್ತೆ. ಈಗ ಲೇಟೆಸ್ಟು ಟೆಕ್ನಾಲಜಿ ಅಲ್ವಾ, ನವಯುಗ ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ, ಎಲ್ಲರಿಗೂ ಗೊತ್ತಿದ್ದೆ ನಿಮಗೆ ಕ್ವಾಂಟಮ್ ಫಿಸಿಕ್ಸ್ ಅಂತಂದ್ಬಿಟ್ಟು. ಕ್ವಾಂಟಮ್ ಫಿಸಿಕ್ಸ್ ಏನು ಹೇಳುತ್ತೆ ಅಂತಂದರೆ, ಪ್ರಪಂಚದ ಪ್ರತಿಯೊಂದು ವಸ್ತುಗಳು ಕೂಡ, ಚರಾಚರ ವಸ್ತುಗಳು ಕೂಡ ಆಗಿರೋದು ವೈಬ್ರೇಷನಿಂದ. ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ಇವ ನೀರು ಚರಾಚರನ ವೈಬ್ರೇಷನ್ ಅಂದರೆ ನೀವು ನಂಬೋದಿಲ್ಲ. ಒಂದು ಐಸ್ ಗೆಡ್ಡೆ ಹೇಗಿರುತ್ತಪ್ಪ, ಒಂದು ಗಟ್ಟಿಯಾಗಿ ಘನ ರೂಪದಲ್ಲಿರುತ್ತೆ. ಅದಕ್ಕೆ ಬಿಸಿ ಕೊಟ್ಟಾಗ ಕರಗಿ ನೀರಾಗುತ್ತೆ, ಅದಕ್ಕೆ ಮತ್ತೆ ಬಿಸಿ ಕೊಟ್ಟಾಗ ಆವಿಯಾಗಿ ಮೇಲೆ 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 ಹೋಗುತ್ತೆ. ನೋಡಿ, ಒಂದೇ ನೀರು H2O ಎಷ್ಟು ವಿವಿಧ ಸ್ಟೇಟಸ್ಗಳನ್ನು ತಲುಪ್ತಾ ಹೋಗ್ತಾ ಇರುತ್ತೆ ಅಲ್ವಾ. ಹಾಗೆಯೇ ನಮಗೆ ಕಾಣದೇ ಇರುವಂತಹ ಒಂದು ತರಂಗಗಳು ನಮ್ಮ ಸುತ್ತಲೂ ಕೂಡ ಪ್ರವಹಿಸ್ತಾ ಇವೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಂದು ಎನರ್ಜಿ ಕ್ರಿಯೇಟ್ ಆಗ್ತಾ ಇದೆ. ಅದನ್ನೇ ನಮ್ಮ ಹಿಂದಿನ ಕಾಲದ ಋಷಿ ಮುನಿಯರುಗಳು ಅದನ್ನು ಆ ಒಂದು ಚೈತನ್ಯ ಶಕ್ತಿ ಅಂತ ಹೇಳ್ತಾಯಿದ್ರು. ಹೌದು, ಈ ವಿಶ್ವಶಕ್ತಿಯ ರಂಗಿನಾಟ ಏನು? ನಾನು ಅದಕ್ಕೆ ಒಂದು ಪ್ರಶ್ನೆ ಹೇಳ್ತೀನಿ, ಏನು ಇಲ್ಲ ಅಂತಂದ್ಬಿಟ್ಟು. ಕಾರಣ, ಈ ಒಂದು ನವಯುಗದಲ್ಲಿ ಆ ವಿಶ್ವ ತರಂಗಗಳನ್ನು ಬಳಸಿ ಪಳಗಿಸಿ ಉಪಯೋಗಿಸಿದಾಗ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಕೂಡ ನಾವು ಈಡೇರಿಸ್ತಾ ಹೋಗ್ತಾ ಇರ್ತೀವಿ. ಕಾರಣ ಇಷ್ಟೇ, ವಿಶ್ವ ತರಂಗಗಳು ಹಿಂದೆ ಕೂಡ ಇತ್ತು, ಇವತ್ತು ಇರುತ್ತೆ, ನಾಳೆ ಕೂಡ ಇರುತ್ತೆ. ಆದರೆ ಅದನ್ನು ಬಳಸಿ ಪಳಗಿಸುವ ವಿಧಾನಗಳನ್ನು ಮಾತ್ರ ಬೇರೆ ಬೇರೆ ಆಯಾಮಗಳನ್ನು ನಾವು ಕಂಡುಹಿಡ್ಕೋತಾ ಇದ್ದೀವಿ. ಆಯಿತು, ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಈಗ ವಿಶ್ವ ತರಂಗಗಳು ಇದೆ ಅಂದ್ರಿ, ಆಯಿತು, ನಂಬೋಣ. ಕಣ್ಣಿಗೆ ಕಾಣುತ್ತಾ? ಇಲ್ಲ. ಹೇಗೆ ಗಾಳಿ ಇರುವಿಕೆಯು ಅದರ ಒಂದು ಸ್ವಭಾವದಿಂದ ಒಂದು ಎಲೆ ಅಲ್ಲಾಡುವಿಕೆ ಅಥವಾ ಮೈ ತಣ್ಣಗಾಗೋದು, ಬಿಸಿಯಾಗೋದ್ರಿಂದ ನಾವು ಗಾಳಿ ಇದೆ ಅಂತ ಹೇಳ್ತೀವೋ ಅದೇ ತರಹ ವಿಶ್ವ ತರಂಗಗಳು ಸ್ನೇಹಿತರೆ. ಬನ್ನಿ, ವಿಶ್ವ ತರಂಗಗಳನ್ನು ನಾವು ಪಳಗಿಸಿದಾಗ ಏನೇನು ಸಾಧಿಸ್ಬೋದು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇತ್ತೀಚೆಗೆ ನೀವೆಲ್ಲ ನೋಡ್ತಾ ಇರ್ತೀರ ಯೂಟ್ಯೂಬ್ಗಳಲ್ಲಿ ಏಲಿಯನ್ಸ್ ಅಂತಂದ್ಬಿಟ್ಟು. ಏಲಿಯನ್ಸ್ ಅಂದರೆ ಬೇರೆ ಏನಲ್ಲ, ಪರಲೋಕದ ಜೀವಿಗಳು. ಅಂದರೆ ಇಷ್ಟು ದಿವಸ ನಾವೇನು ಅಂದ್ಕೊಂಡಿದ್ವು, ನಾವೇ ಸಾರ್ವಭೌಮತ್ವ, ಭೂಮಿ ಮೇಲೆ ಮನುಷ್ಯನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದು. ಆದರೆ ಎಷ್ಟು ಆಶ್ಚರ್ಯ ಆಗ್ತಾಯಿದೆ ಗೊತ್ತಾ, ಏಲಿಯನ್ಸ್ ಹೊರಲೋಕದ ಪ್ರಾಣಿಗಳು, ಅಂದರೆ ಹೊರಲೋಕದ ಜೀವಿಗಳು ಅಂತ ಕರೆಯೋಣ, ಅದಿದ್ದಾರೆ. ಈಗ ಅದೆಲ್ಲ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ನಾಸಾದವರು ಕೂಡ ಅದನ್ನು ದೃಢೀಕರಿಸಿದ್ದಾರೆ. ಅಷ್ಟು ಚೆನ್ನಾಗಿದೆ ಏಲಿಯನ್ಸ್. ವಿಶ್ವಲೋಕದ ಬೇರೆ ಲೋಕದಲ್ಲಿರುವಂತಹ ಏಲಿಯನ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಮಗಿಂತ ಅವರು ಮುಂದುವರೆದು ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡ್ತಾ ನಮ್ಮ ಲೋಕದಲ್ಲಿರುವಂತಹ ಜನಗಳ ಬಗ್ಗೆ ಅವರು ತಿಳ್ಕೊತಾ ಹೋಗ್ತಾ ಇದ್ದಾರೆ. ಅಂದಮೇಲೆ ಈ ವಿಶ್ವ ತರಂಗಗಳ ವ್ಯಾಪ್ತಿ ಎಷ್ಟಿದೆ ಅಂತಂದರೆ ಬರೀ ನಮ್ಮ ಭೂಲೋಕದಲ್ಲಷ್ಟೇ ಅಲ್ಲ, ಬೇರೆ ಲೋಕದಲ್ಲೂ ಕೂಡ ಆ ವಿಶ್ವ ತರಂಗಗಳ ಎಫೆಕ್ಟ್ ಆಗ್ತಾಯಿದೆ. ಈಗ ನಮಗೆ ಬೇರೆ ಲೋಕದ್ದು ಬೇಡಪ್ಪ, ಏಲಿಯನ್ಸು ಬೇಡ. ಈಗ ನಮ್ಮ ಲೌಕಿಕವಾಗಿ ನಮ್ಮ ದಿನನಿತ್ಯದ ವ್ಯವಹಾರಕ್ಕೆ ಬರೋಣ. ಈಗ ಎಷ್ಟೋ ಜನ ನಮ್ಮ ಕ್ಲಿನಿಕ್ಗಳಿಗೂ ಎಷ್ಟೋ ಸತಿ ಬರ್ತಾ ಇರ್ತಾರೆ. ನಾನು ಒಂದು ಕಾಸ್ಮಿಕ್ ಎನರ್ಜಿ ಹೀಲರು ನಾಗೇಶ್ ಅಂತ, ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ ಅಂತ ಒಂದು ಕ್ಲಿನಿಕ್ಕನ್ನು ಮಾಡಿದ್ದೀನಿ. ಸುಮಾರು 2 ಡಾಕ್ಟ್ರೇಟ್ಗಳು ಹೋಲಿಸ್ಟಿಕ್ ಹೀಲಿಂಗ್ ಮತ್ತು ಹಿಪ್ನೋಥೆರಪಿನಲ್ಲಿ ಕೂಡ ನಾನು ಪಡ್ಕೊಂಡಿದ್ದೀನಿ. ನಾನು ಮಾಡಿರೋ ಸಾಕಷ್ಟು ರಿಸರ್ಚ್ಗಳ ಪ್ರಕಾರದ ಕೆಲವೊಂದು ಉದಾಹರಣೆಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಕೆಲವರು ಬರ್ತಾರೆ ಕ್ಲಿನಿಕ್ಗಳಿಗೆ, ಅಯ್ಯೋ ನನಗೆ ಎಲ್ಲ ತೊಂದರೆ ಆಗ್ತಾಯಿದೆ, ಆರೋಗ್ಯ ತೊಂದರೆ ಆಗ್ತಾಯಿದೆ, ಹಣಕಾಸು ತೊಂದರೆ ಆಗ್ತಾಯಿದೆ, ಹೀಗೆ 108 ಕಥೆಗಳನ್ನ ಹೇಳ್ತಾ ಬರ್ತಾರೆ. ನಾನು ಒಂದು ಸತಿ ಇದಕ್ಕೂ ಎಲ್ಲನೂ ಕ್ರೋಢೀಕರಿಸಿ ಈ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಕಷ್ಟಗಳು ಯಾವುದು ಅಂತ ನೋಡಿದಾಗ ನನಗೆ ಕಂಡಿದ್ದು ಕೇವಲ 3 ಮಾತ್ರ. ಒಂದು ಆರೋಗ್ಯ, ಮಾನಸಿಕ ಅಥವಾ ದೈಹಿಕ. ಎರಡನೇದು ಹಣಕಾಸಿಗೆ ಸಂಬಂಧಪಟ್ಟಂಥವು. ಆಯಿತು, ಎರಡಾಯಿತು. ಮೂರನೇದು ಯಾವುದು? ಸಂಬಂಧಗಳು. ಗಂಡ ಹೆಂಡತಿದಾಗ್ಬೋದು, ಆಫೀಸಲ್ಲಾಗ್ಬೋದು, ಸೊಸೈಟಿಲಾಗ್ಬೋದು, ಸಮಾಜದಲ್ಲಿ ಎಲ್ಲಿ ಬೇಕಾದ್ರೂ ಆಗ್ಬೋದು. ನೋಡಿ, ಆ ಮೂರೇ ಇರೋದು. ಆ ಮೂರಕ್ಕೆ ಕಾರಣಗಳು ಹುಡ್ಕೊಂಡು ಹೋದಾಗ ಅದರಲ್ಲಿ 4 ಕಾರಣಗಳಿದೆ. ಅದರಲ್ಲಿ ಮುಖ್ಯವಾಗಿರೋದು ವಾಮಾಚಾರ. ಒಂದು ಕಾಲ ಇತ್ತು ವಾಮಾಚಾರ ಅಂದರೆ ಬಿಡಿ ಅಲ್ಲ ಯಾರು ಮಾಡ್ತಾರೆ, ನಾವು ತುಂಬ ಒಳ್ಳೆಯವರು, ನಮಗೆ ಯಾರು ಮಾಡ್ತಾರೆ ಅಂತಿದ್ದು. ಕಾಲ ಬದಲಾದಾಗೆ ಪ್ರತಿಯೊಂದು ಬದಲಾಗ್ತಾ ಇದೆ ಸ್ನೇಹಿತರೆ. ವಾಮಾಚಾರ ಅಂದ ಮಾತ್ರಕ್ಕೆ ನೀವು TV ಮಾಧ್ಯಮಗಳಲ್ಲಿ ನೋಡಿರುವಂತಹ ಕೋಳಿ ಕುರಿ ಬಲಿ ಕೊಟ್ಟೇ ಮಾಡಬೇಕು ಅಂತ ಇಲ್ಲ. ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿರುವಂತಹ ಆಲ್ಟರ್ ಸ್ಟೇಟ್ ಆಫ್ ಮೈಂಡ್ ಅಂದರೆ ಬೇರೆಯ ಒಂದು ಮಾನಸಿಕ ಸ್ತರದಲ್ಲಿ ನಾವೊಬ್ಬರಿಗೆ ಶಾಪ ಹಾಕಿದ್ರೆ, ಬೈದಾಗ ಅಥವಾ ಮನಸ್ಸಿನಲ್ಲಿ ಒಂದು ರೀತಿಯ ವೇದನೆಯಿಂದ ಶಾಪ ಹಾಕಿದಾಗ ಖಂಡಿತ ಅದು ಕಾರ್ಯರೂಪಕ್ಕೆ ಬರುತ್ತೆ. ಹಾಗಂದ್ಬಿಟ್ಟು ನೀವು ಯಾವುದೋ ಒಂದು ಕಾಲಕ್ಕೆ ರಾಮ, ಕೃಷ್ಣ, ದುರ್ಯೋಧನ ಆ ಕಾಲಕ್ಕೆ ಹೋಗಬೇಡಿ. ಈಗಿನ ನಮ್ಮ ನಿಮ್ಮ ಕಾಲಕ್ಕೆ ಬನ್ನಿ. ಮೈಸೂರು ನೀವು ನೋಡಿದ್ದೀರಲ್ವ, ಮೈಸೂರು ಮಹಾರಾಜರ ಬಗ್ಗೆ ಕೇಳಿದ್ದೀರಲ್ವ? ನೋಡಿ, ಒಂದು ಗಾದೆ ಕೇಳಿದ್ದೀರ, ಮಾಲಂಗಿ ಮಡುವಾಗಿ ತಲಕಾಳು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳೇ ಬೇಡ ಅಲ್ವ? ಎಲ್ಲಿ ಯಾರು ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿದೆ. ಇವತ್ತು ಕೂಡ ಆ ಮೈಸೂರಿನ ದತ್ತುಪುತ್ರನಿಗೆ ಮಗುವಾಗಿದೆ ವಿನಃ ಒರಿಜಿನಲ್ ಮಹಾರಾಜರಿಗೆ ಆಗಲಿಲ್ಲ. ಅಂದಮೇಲೆ ಲೆಕ್ಕ ಹಾಕಿ ವಾಮಾಚಾರದ ಎಫೆಕ್ಟು ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಹಾಗಾದರೆ ಒಂದು ಡೌಟು ನನಗೆ, ಈ ವಾಮಾಚಾರ ಹೇಗೆ ನಡೆಯುತ್ತೆ? ಯಾರು ಬಂದ್ಬಿಟ್ಟು ನಿಮ್ಮ ಮುಂದೆ, ಓ ನಿಮಗೆ ಹಾಳಾಗಲಿ ಕೆಟ್ಟೋಗಲಿ ಅಂತ ನಿಮ್ಮ ಮುಂದೆ ಬಂದು ಮಾಡ್ತಾರಾ? ಇಲ್ಲ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಸ್ಮಶಾನದಲ್ಲೋ ಯಾವುದೋ ಒಂದು ಕತ್ತಲಿರುವಂಥ ಜಾಗದಲ್ಲೋ ದೂರದಲ್ಲಿ ಮಾಡ್ತಾರೆ.
ಉದಾಹರಣೆಗೆ ನೀವು ಬೆಂಗಳೂರಿನ ಬನಶಂಕರಲ್ಲಿ ಇರುತ್ತೀರಪ್ಪ, ಆ ಮನುಷ್ಯ ಯಾವುದೋ ಒಂದು ಗ್ರೇವ್ ಯಾರ್ಡ್ ಅಥವಾ ಒಂದು ಸ್ಮಶಾನದಲ್ಲಿ ನಿಮ್ಮ ಬಗ್ಗೆ ಒಂದು ಪ್ರಯೋಗವನ್ನು ಮಾಡಿ ಅದು ಒಂದು ತಂತ್ರವಿದ್ಯೆ ಮಾಡಿರ್ತಾನೆ. ಆದರೆ ಅದರ ಎಫೆಕ್ಟ್ ನಿಮ್ಗೆ ಆಗೋದಂತೂ ನಿಜ. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ಎಷ್ಟೇ ಓದಿರಲಿ, ಏನೇ ಮಾಡಲಿ, ಈವನ್ ಬೇರೆ ದೇಶಗಳಲ್ಲಿದ್ದರೂ ಕೂಡ ಅವರು ಇದನ್ನು ನಂಬ್ತಾ ಇದ್ದಾರೆ, ನಂಬಿಸೋ ಮಾಡುತ್ತೆ. ಕಾರಣ ಆ ಒಂದು ಆಫ್ಟರ್ ಎಫೆಕ್ಟ್ ಅಂತ ಏನು ಹೇಳ್ತೀವಲ್ಲ, ಅದು ಪ್ರತಿಯೊಬ್ಬರು ಕೂಡ ಅನುಭವಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಯಾವುದೋ ಜಾಗದಲ್ಲಿ ಮಾಡಿರೋಂತಹ ವಾಮಾಚಾರ ಈ ಮನುಷ್ಯನಿಗೆ ಎಲ್ಲಿಂದ ಬಂತು? ಸುಮಾರು ಒಂದು 50-60 ಕಿಲೋಮೀಟರ್ ದೂರದಲ್ಲಿ ಮಾಡಿರ್ತಾನೆ. ಈ ವ್ಯಕ್ತಿಗೆ ಅದು ಹೆಂಗೆ ಟಚ್ ಆಗುತ್ತಾ? ಆಗ್ತಾಯಿದೆ. ಅದನ್ನೇ ಹೇಳಿದ್ದು ನಾವು ವಿಶ್ವ ತರಂಗಗಳು ಅಂತ. ವಿಶ್ವ ತರಂಗಗಳು ಹೇಗೆ ಒಂದಕ್ಕೊಂದು ಲಿಂಕ್ ಆಗಿದೆ ಅಂತಂದರೆ, ಯಾವುದೋ ಜಾಗದಲ್ಲಿ ಎಲ್ಲೋ ಕೂತ್ಕೊಂಡು ಏನೋ ಮಾಡಿದಾಗ ಇನ್ನೊಂದು ಜಾಗದಲ್ಲಿರುವಂತಹ ವ್ಯಕ್ತಿಗೆ ಅದರ ಪರಿಣಾಮಗಳಾಗ್ತಾಯಿದೆ. ಇದು ವಾಮಾಚಾರ ಆಯಿತು. ಇವನು ಅದನ್ನು ತೆಗೆಯೋದು ಹೇಗೆ? ಅದೂ ಅಷ್ಟೇ, ಎಲ್ಲೋ ಒಂದು ಪುರೋಹಿತರು ಎಲ್ಲೋ ಒಂದು ಕಡೆ ಹೋಮ ಮಾಡಿಸ್ತೀರ, ಆದರೆ ಮನೆಗೆ ಬಂದ ತಕ್ಷಣವೇ ಅಬ್ಬಾ ನಂದೆಲ್ಲ ಪರಿಹಾರ ಆಯಿತಪ್ಪ ಅಂತ ಹೇಳ್ತೀವಿ. ಅಂದರೆ ಇದರ ಹಿಂದೆ ಇರುವಂತಹ ಒಂದು ರಹಸ್ಯ ಏನು ಅಂತಂದರೆ, ನಾವು ಯಾವುದೇ ತಂತ್ರ ಮಂತ್ರಗಳಿರ್ಬೋದು ಅಥವಾ ಯಾವುದೇ ಒಂದು ಟೆಕ್ನಿಕ್ ಅಂತಲೇ ತಗೋಣ, ಮಾಡಿದಾಗ ಅದನ್ನು ಈ ವಿಶ್ವತರಂಗ ತನ್ನಲ್ಲಿ ಹರಿಯ ಬಿಡುತ್ತೆ. ವಿಶ್ವತರಂಗ ಒಂದು ವಾಹನ ಇದ್ದಂಗೆ, ಒಂದು ಕಡೆಯಿಂದ ಇನ್ನೊಂದು ಕಡೆನೇ ಹೇಗೆ ಹೋಗುತ್ತೋ ಹಾಗೆ ಈ ತರಂಗಗಳನ್ನು, ಈ ಮಾಡುವಂತಹ ತಂತ್ರಗಳನ್ನು ಒಂದು ಕಡೆ ಇನ್ನೊಂದು ಕಡೆ ಹರಿಯ ಬಿಡುತ್ತೆ. ಇನ್ನೊಂದು ಉದಾಹರಣೆ ಯಾವ್ದು ಕೊಡೋಣ? ಇನ್ನು ಏನೋ ತೊಂದರೆ ಆಗಿರುತ್ತಪ್ಪ, ನೀವು ಪ್ರತಿಯೊಬ್ಬರು ಮಾಡೇ ಇರ್ತೀರ. ನಿಮ್ಮ ಮನೆ ಹತ್ರ ಯಾವುದೋ ಒಂದು ದೇವಸ್ಥಾನ ಅಥವಾ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಭಿಷೇಕಕ್ಕೆ ಕೊಡ್ತೀರ, 150 200 ರೂಪಾಯಿ ಕೊಡ್ತೀರ. ಕೊಟ್ಬಿಟ್ಟು ಆ ಪುರೋಹಿತರನ್ನ ಕೇಳ್ತೀರ, ನನಗೆ ತುಂಬ ತೊಂದರೆ ಇದೆ ಮನೆಯಲ್ಲಿ, ಹೆಣ್ಮಕ್ಳಿಗೆ ಮದುವೆ ಆಗ್ತಾಯಿಲ್ಲ ಅಥವಾ ಮಗಳಿಗೆ ಮಕ್ಕಳಾಗ್ತಿಲ್ಲ, ಏನೋ ಒಂದು ನಿಮ್ಮ ಒಂದು ಸ್ವಂತ ತೊಂದರೆಗಳನ್ನು ಹೇಳ್ಕೊತೀರ. ಅವಾಗ ಏನು ಹೇಳ್ತಾರೆ, ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿ ಅಭಿಷೇಕವನ್ನು ದೇವರಿಗೆ ಮಾಡ್ತಾರೆ. ನಿಮ್ಮ ಮನೆ ಇರೋದೆಲ್ಲೋ, ಮಾಡ್ತಿರೋ ದೇವಸ್ಥಾನ ಇರೋದೆಲ್ಲೋ, ಮಗಳಿರೋದು ಬೇರೆ ಎಲ್ಲೋ, ಕೆನಡಾದಲ್ಲೋ ಎಲ್ಲೋ. ಆದರೆ ಯಾವ ಶಕ್ತಿ ನೀವು ಮಾಡಿರೋಂತಹ ಪೂಜೆ ಅದನ್ನು ಸ್ವೀಕರಿಸಿ ನಿಮ್ಮ ಮಗಳಿಗೆ ಅನುಕೂಲ ಮಾಡಿಕೊಡುತ್ತೆ. ಸಪೋಸ್ ಇದು ಫೇಕ್ ಅಂತಂದಿದ್ದರೆ ಯಾವ ದೇವಸ್ಥಾನ ಕೂಡ ಇರ್ತಾಯಿರಲಿಲ್ಲ, ಗೌರ್ಮೆಂಟಲ್ಲಿ ಮುಜರಾಯಿ ಇಲಾಖೆ ಕೂಡ ಇರ್ತಿರ್ಲಿಲ್ಲ. ಅದಕ್ಕೆ ಒಂದು ಗಾದೆ ಇದೆ, ನಂಬಿದರೆ ದೇವ್ರನಾರು ನಂಬು ಅಥವಾ ದೆವ್ವನಾರು ನಂಬು, ನಂಬಿಕೆ ಬೇಕು. ಮನುಷ್ಯನ ರಹಸ್ಯ ಜೀವನಗಳಲ್ಲಿ ಇದು ಕೂಡ ಒಂದು ಆಯಾಮ. ಮನುಷ್ಯನಿಗೆ ಎಷ್ಟೇ ಬುದ್ಧಿವಂತ ಆಗಿರಲಿ, ನಂಬಿಕೆ ಇಲ್ಲದೇ ಇದ್ದಾಗ ಯಾವುದು ಕೂಡ ವರ್ಕ್ ಆಗಲ್ಲ. ಅಷ್ಟೇ ಅಲ್ಲ, ನೀವು ಅಲೋಪತಿಕ್ ಮಾತ್ರೆಗಳು ಕೂಡ ಅಷ್ಟೇ, ನಿಮಗೆ ನಂಬಿಕೆ ಇತ್ತಾ ವರ್ಕ್ ಆಗುತ್ತೆ. ನೀವೆಲ್ಲ ಕೇಳಿದ್ದೀರ ಪ್ಲಾಸಿಬೋ ಎಫೆಕ್ಟ್ ಅಂತ. ಕೆಲವೊಂದು 10,000 ಮಾತ್ರೆಗಳಲ್ಲಿ 5,000 ಮಾತ್ರೆಗಳು ಬರೀ ಡಮ್ಮಿ ಹಾಕಿರ್ತಾರೆ, ಆದರೂ ಕೂಡ ನಿಮಗೆ ಅದು ವರ್ಕ್ ಆಗ್ತಾ ಇರುತ್ತೆ. ಅಂದರೆ ಮನುಷ್ಯ ಮನಸ್ಸು ಎಷ್ಟು ವಿಚಿತ್ರ ಅಂದರೆ, ನಂಬಿದರೆ ದೇವರ ತೀರ್ಥದಂದೇ ಕ್ಯಾನ್ಸರ್ನ ಗುಣ ಮಾಡಿಸುವಷ್ಟು ಶಕ್ತಿ ಆ ಮನಸ್ಸಿಗಿದೆ. ಇವೆಲ್ಲ ಹೆಂಗೆ ವರ್ಕ್ ಆಗುತ್ತೆ? ಅದೇ ವಿಶ್ವತರಂಗ. ಆ ವಿಶ್ವತರಂಗವನ್ನು ಅರ್ಥ ಮಾಡಿಕೊಂಡು ಪಳಗಿಸಿದಾಗ ನಮ್ಮ ದೈನಂದಿನ ಪ್ರತಿಯೊಂದು ಕೆಲಸಗಳನ್ನು ಕೂಡ ನಾವು ಸಾಧನೆ ಮಾಡ್ಬೋದು, ವಿನ್ ಆಗ್ಬೋದು. ಹಾಗಾದರೆ ಏನು ಪ್ರಾಪಂಚಿಕ ಅಂತಂದರೆ ಅದನ್ನು ಎರಡು ಭಾಗ ಮಾಡೋಣ. ಒಂದು ಪ್ರಾಪಂಚಿಕ ಸುಖ ದುಃಖಗಳು, ಅಂದರೆ ಹೆಣ್ಣು ಹೊನ್ನು ಮಣ್ಣು ಅಥವಾ ಇದು ಒಂದು ಕೆಲಸ, ಬಡ್ತಿ ಇಂಥವು. ಪ್ರಾಪಂಚಿಕವಲ್ಲದ್ದು ಅಂತಂದರೆ ಶಾಂತಿ ಬೇಕು, ನೆಮ್ಮದಿ ಬೇಕು, ಯಾವ ಜೀವದ ಜಂಜಾಟ ಬೇಡ ಅಂಥದಕ್ಕೆ ಪ್ರಾಪಂಚಿಕ ಸುಖ ರಹಿತವಾಗಿರುವಂಥದ್ದು. ಆ ಒಂದು ಎರಡು ಆಯಾಮ. ಈಗ ನಮಗೆ ಅವೆಲ್ಲ ಬೇಡಪ್ಪ, ನಾವಿನ್ನು ಚಿಕ್ಕ ಪುಟ್ಟ ವಯಸ್ಸು, ಭೂಲೋಕದಲ್ಲಿರುವಂತಹ ಎಲ್ಲ ಸುಖ ದುಃಖಗಳನ್ನು ನಾವು ಅನುಭವಿಸ್ಬೇಕು. ಯಾವುದೇ ಒಂದು ಗ್ರಹಗಳ ದೋಷ ಇರಲಿ, ಮನೆಯ ವಾತಾವರಣ ಏನೇ ಇರಲಿ, ಆರ್ಥಿಕ ಸ್ಥಿತಿ ಎಷ್ಟೇ ಕೆಟ್ಟಾಗಿರಲಿ, ಆದರೂ ಕೂಡ ನಾನು ಸಾಧನೆ ಮಾಡ್ಬೋದು, ಸಾಧ್ಯನಾ? ಇದೊಂದು ಪ್ರಶ್ನೆ. ಆದರೆ ಇವತ್ತು ವೈಜ್ಞಾನಿಕ ಅನ್ವೇಷಣೆ ಪ್ರಕಾರ ಸಾಧ್ಯ ಅನ್ನೋದು ಸಾಬೀತಾಗಿದೆ. ಒಂದು ಕಾಲ ಇತ್ತು, ಆ ಟೈಮಲ್ಲಿ ಇನ್ನೂ ಜ್ಞಾನ ಪ್ರಸರಿಸಿರಲಿಲ್ಲ, ಆದರೆ ಕೆಲವೊಂದು ವಿಷಯಗಳು ಜನ ಗ್ರಹಿಸಿರಲಿಲ್ಲ. ಓ, ಜಾತಕದಲ್ಲಿ ಸಾಡೆ ಸಾತ್ ನಡೀತಾ ಇದೆ ಅಂತಂದರೆ ಮುಗೀತು ಅವನು, ಅದು ಮುಗಿಯೋವರೆಗೂ ಕೂಡ ಪಾಪವನ್ನು ಡಲ್ಲಾಗಿರ್ತಾ ಇದ್ದ. ಆದರೆ ಸ್ನೇಹಿತರೆ, ಪ್ರತಿಯೊಂದು ಕೂಡ ಕಾಲ ಬದಲಾದ ಹಾಗೆ ಹೇಳ್ಬೋದು. ಕಾಲ ಹೇಗೆ ಬದಲಾಯಿತು ಅಂತಂದರೆ, ಹೇಗೆ ಸೂರ್ಯ ಚಂದ್ರ ನಮಗೆ ಕಾಣಿಸ್ತಾ ಇದ್ದಾರೋ ಹಾಗೆ ಭೂಮಿ ಕೂಡ ತನ್ನ ಅಕ್ಷಾಂಶ ರೇಖಾಂಶಗಳನ್ನು ಬದಲಾವಣೆ ಮಾಡ್ತಾ ಇದೆ. ಒಂದು ಲೋಲಕದ ಥರ ಭೂಮಿ ತಿರುಗ್ತಾ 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 ತನ್ನ ಡಿಗ್ರಿ ಚೇಂಜ್ ಮಾಡ್ತಾ ಹೋಗ್ತಾ ಇದೆ. ಅದರ ಒಂದು ಶಕ್ತಿಯ ಒಂದು ಪರಿಣಾಮದಿಂದಾಗಿ ಇವತ್ತು ಏನಾಗ್ತಾ ಇದೆ ಅಂತಂದರೆ, ಎಲ್ಲ ಕಾಲಮಾನಗಳು, ನಮ್ಮ ನಂಬಿಕೆಗಳು ಕೂಡ ಬದಲಾಗ್ತಾ ಇದೆ. 500 ವರ್ಷಗಳ ಹಿಂದೆ ನಾವು ನೋಡ್ತಾ ಇದ್ದಂತಹ ಜಾತಕ, ಅದರ ಫಲಾಫಲಗಳು ಈಗ ವ್ಯತ್ಯಾಸ ಆಗ್ತಾ ಇದೆ. ಹಾಗನ್ಬಿಟ್ಟು ಆ ವಿದ್ಯೆ ತಪ್ಪಲ್ಲ, ಆದರೆ ಆ ವಿದ್ಯೆದ ಫಲಗಳು ಅಪ್ಡೇಟ್ ಆಗಬೇಕು, ಲೇಟೆಸ್ಟಾಗಿ ಚೇಂಜ್ ಆಗಬೇಕು. ನೋಡಿ, ಒಂದು ಅಂಗಡಿ ಹೋಗ್ತೀರಾ, ಒಂದು ವೀಡಿಯೋ ಕ್ಯಾಂಪ್ ತೊಗೋತೀರಾ, ಅದು ಹಾಗೇ ಇರುತ್ತಾ? 5 ವರ್ಷ, 5 ವರ್ಷ ಎಲ್ಲಿ, 5 ತಿಂಗಳಲ್ಲೇ ಹೊಸ ಕ್ಯಾಂಪ್ ಬಂದಾಗ ಅದರ ಸಾಫ್ಟ್ವೇರೆಲ್ಲ ಚೇಂಜ್ ಆಗುತ್ತೆ. ಅಷ್ಟು ಡೈನಮಿಕ್ಕಾಗಿ ಚೇಂಜ್ ಆಗ್ತಿರುವಂತಹ ಈ ಪ್ರಪಂಚದಲ್ಲಿ ಈ ವಿದ್ಯೆ ಯಾತಕ್ಕೆ ಚೇಂಜ್ ಆಗಬಾರ್ದು? ಹಾಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಕೂಡ ನಾವು ನೋಡೋದು ವಿಶ್ವ ತರಂಗಗಳು. ವಿಶ್ವ ತರಂಗಗಳ ಬಳಕೆಯಿಂದನೇ ಆರೋಗ್ಯ, ವಿಶ್ವ ತರಂಗಗಳ ಬಳಕೆಯಿಂದನೇ ನಮ್ಮ ಸಮೃದ್ಧಿ, ಐಶ್ವರ್ಯ, ಆಮೇಲೆ ಒಬ್ಬರೊಬ್ಬರು ಸಂಬಂಧಗಳು ಪ್ರತಿಯೊಂದು ಕೂಡ ಅದರಿಂದನೇ ಅಂತಂದ್ಬಿಟ್ಟು ಸಾಬೀತು ಮಾಡಬಹುದು ಸ್ನೇಹಿತರೆ. ಹಾಗಾದರೆ ಮತ್ತಿನ್ಯಾವುದು? ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಹೇಳಿದೆ. ಹಾರೈಕೆಗಳು, ಎಲ್ಲೋ ಯಾವುದೋ ದೇಶದಲ್ಲಿ ಮಕ್ಕಳಿರ್ತಾರೆ, ನಾವಿಲ್ಲಿಂದ ಹ್ಯಾಪಿ ಬರ್ಡೇ ಅಥವಾ ಬೆಸ್ಟ್ ವಿಶಸ್ ಕಳಿಸ್ತೀವಿ. ಹೇಗೆ? ಇಲ್ಲ ಫೋನಲ್ಲಿ ಅಥವಾ ಒಂದು ಮೆಸೇಜಲ್ಲಿ. ಮೆಸೇಜ್ ನೇರವಾಗಿ ಹೋಗಿ ಕೊರಿಯರ್ ಥರ ಅವ್ರ ಮನೆ ಕೊಡುತ್ತಾ? ಇಲ್ಲ, ನಮ್ಮ ಮೊಬೈಲಲ್ಲಿ ಅದಕ್ಕೆ ವೈರ್ಲೆಸ್ ಕನೆಕ್ಷನ್ನು, ಅದರಲ್ಲಿ ಹ್ಯಾಪಿ ಬರ್ಡೇ ಅಂತ ವಿಶಸ್ ಹಾಕಿರ್ತೀವಿ, ಹೌದು ತಾನೆ? ತರಂಗಗಳ ರೂಪದಲ್ಲಿ ಆ ಒಂದು ನಮ್ಮ ಒಂದು ಹಾರೈಕೆಗಳು ಕನ್ವರ್ಟ್ ಆಗಿ ಆ ಬೇರೆ ಲೋಕದಲ್ಲಿರುವಂಥ, ಬೇರೆ ದೇಶದಲ್ಲಿರುವಂಥ ವ್ಯಕ್ತಿಗಳಿಗೆ ತಲುಪುತ್ತೆ. ಇತ್ತೀಚೆಗೆ ಒಂದು ಮಾರ್ಸ್, ಮಂಗಳ ಗ್ರಹದಲ್ಲಿ ಅವರು ಕಳಿಸಿದಂತಹ ಹಾರೈಕೆಗಳು ನಮ್ಮ ಭೂಮಂಡಲವನ್ನು ತಲುಪಿತ್ತು. ಅಂದರೆ ಅಲ್ಲಿಂದ ಇಲ್ಲಿಗೆ ಯಾರು ತೊಗೊಂಡು ಬಂದರು ಅದನ್ನು?
ಅಲ್ವಾ? ನಾವು ಯೋಚನೆ ಮಾಡೋಕ್ಕೋಗಲ್ಲ, ಸುಮ್ಮನೆ ಪೇಪರು ಸುಮ್ಮನೆ ಆಗ್ಬಿಡ್ತೀವಿ. ಆಳವಾಗಿ ಅಭ್ಯಾಸ ಮಾಡಿದಾಗ ಗೊತ್ತಾಗುತ್ತೆ, ನಾವು ಪ್ರತಿಯೊಂದು ಮಾತು ಕತೆಗಳು, ನಾವು ಹೇಳುವಂಥ ಪ್ರತಿಯೊಂದು ವಿಷಯಗಳನ್ನು ಕೂಡ ಅದನ್ನು ಎನರ್ಜಿ ಲೆವೆಲಲ್ಲಿ ಕನ್ವರ್ಟ್ ಮಾಡಿ ತರಂಗಗಳ ಮುಖಾಂತರದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪಿಸಬಹುದು. ಅದಕ್ಕೆ ಯಾವ ವ್ಯಕ್ತಿಗಳು ಕೂಡ ಬೇಕಾಗಿಲ್ಲ. ಹಾಗಾದರೆ ಅದನ್ನು ಸದುಪಯೋಗ ಮಾಡಿಕೊಂಡು ನಮ್ಮ ಜೀವನದ ಆಸೆ ಆಕಾಂಕ್ಷೆಗಳನ್ನು ನಾವು ಸದುಪಯೋಗ ಪಡ್ಕೋಬೋದಾ? ನೋಡಿರ್ತೀರ ನಿಮ್ಮ ನಿಜ ಜೀವನಗಳಲ್ಲಿ ನಿಮ್ಮ ಸ್ನೇಹಿತರುಗಳೇ ಪೈಕಿ ಎಷ್ಟೋ ಜನ ನಿಮ್ಮ ಜೊತೆ ಓದಿದವರು, ನಿಮ್ಮ ಜೊತೆ ಕೆಲಸ ಮಾಡಿದವರು ಇವತ್ತು ಜೋರಾಗಿ ಒಳ್ಳೊಳ್ಳೆ ಕಾರ್ಗಳಲ್ಲಿ ತಿರುಗಾಡಿಕೊಂಡು ಒಳ್ಳೆ ಬೇರೆ ಬೇರೆ ದೇಶಗಳನ್ನು ಸುತ್ತ ದುಡ್ಡು ಕಾಸುಗಳನ್ನು ಮಾಡಿ ದುಡ್ಡು ಖರ್ಚು ಮಾಡೋದೇ ಹೇಗೆ ಕ್ಯಾಸಿನೋಗಳಲ್ಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಅದೇ ಕೆಲವರು ಬೆಳಗಿಂದ ಸಂಜೆವರೆಗೂ ದುಡಿದು ಮಧ್ಯಾಹ್ನ ಬರೀ ಒಂದು ಡಬ್ಬಿನಲ್ಲಿ ಅನ್ನ ತೊಗೊಂಡು ಅಷ್ಟೇ ಪ್ರಪಂಚ ಅಂದ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ಹೇಗೆ ಈ ತಾರತಮ್ಯ? ಇಷ್ಟೇ, ಯಾವ ವ್ಯಕ್ತಿ ವಿಶ್ವ ತರಂಗಗಳನ್ನು ಬಳಸಿ ಪಳಗಿಸಿ ಅದರ ಉಪಯೋಗ ಮಾಡ್ಕೋತಾನೋ ಖಂಡಿತ ಅವನು ಅವನ ಜೀವನದ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಕೂಡ ಈಡೇರಿಸಿಕೊಳ್ಳಬಲ್ಲ. ಹಾಗಾದರೆ ಏನು ಇವತ್ತಿನ ಕಾರ್ಯಕ್ರಮ? ವಿಶ್ವ ತರಂಗಗಳ ರಂಗಿನಾಟ. ಅಂದರೆ ಆ ಒಂದು ಬಣ್ಣ ಬಣ್ಣದ ಒಂದು ವಿಶ್ವ ತರಂಗ ಇದೆಯಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ಟು ಪ್ರತಿ ದಿವಸ ಉಪಯೋಗಿಸ್ಕೋತಾ ಇದ್ದಾಗ ಇದೆ ಬೇಕಾದಷ್ಟು ಟೆಕ್ನಾಲಜಿಗಳಿದೆ. ಅದರಿಂದ ಅದನ್ನು ಮಾಡೋ ಕಷ್ಟನೂ ಇಲ್ಲ, ಅದು ಬಹಳ ಬಹಳ ಸುಲಭ. ನಾವು ಹೇಳಲ್ವ, ನೀರು ಕುಡಿದಷ್ಟು ಸುಲಭ ಅಂತ. ಇದು ನೀರಿಗಿಂತ ಸುಲಭ. ಯಾಕಂದರೆ ನೀರು ಒಂದು ದ್ರವ, ಇದು ದ್ರವರೂಪನೂ ಅಲ್ಲ, ಒಂದು ಬೆಳಕಿನ ವೇಗಕ್ಕಿಂತ ವೇಗವಾಗಿ ಚಲಿಸುವಂತಹ ಒಂದು ವಸ್ತು ವಿಶ್ವ ತರಂಗಗಳು. ಅಂತಹ ವಿಶ್ವ ತರಂಗವನ್ನು ಬಳಗಿಸಿ ಪಳಗಿಸಿದಾಗ ಏನಾಗುತ್ತೆ, ನಮ್ಮ ಪ್ರತಿ ಜೀವನದ ಆಸೆ ಆಕಾಂಕ್ಷೆಗಳು ಪ್ರತಿಯೊಂದು ಕೂಡ, ಈಗ ಮೈಕೈ ನೋವು ಬರ್ತಾ ಇರುತ್ತೆ, ವೈದ್ಯಕೀಯವಾಗಿ ತೊಗೊಂಡಾಗ ಮೈಕೈ ನೋವನ್ನು ಹೋಗಿಸ್ಬೋದು. ದುಡ್ಡು ಕಾಸು ಬೇಕಾ, ಅದಕ್ಕೆ ಪಾಸಿಟಿವ್ ಅಫರ್ಮೇಷನ್ ಅಂತ ಹೇಳ್ತೀವಿ. ಅಂದರೆ ಧನಾತ್ಮಕ ಯೋಚನೆಗಳು ಮಾಡಿದಾಗ ಅದು ಕೂಡ ಒಂದು ಎನರ್ಜಿ ಲೆವೆಲಲ್ಲಿ ಕನ್ವರ್ಟ್ ಆಗಿ ಅದು ಮಾಡೋ ಹಾಗೆ ಮಾಡುತ್ತೆ. ಆಮೇಲೆ ಇನ್ನೇನು ಬೇಕು ನಮಗೆ? ಆರೋಗ್ಯ ಬೇಕು, ಐಶ್ವರ್ಯ ಬೇಕು, ಸಮೃದ್ಧಿ, ಸುತ್ತಲೂ ಕೂಡ ನಮಗೆ ಒಳ್ಳೆಯ ಮನೆ, ಕಾರು ಎಲ್ಲ ಬೇಕು. ನೋಡಿ, ಉದಾಹರಣೆ, ನೀವು ಮನೆ ಕಟ್ಟಬೇಕು ಅಂತ ಇರ್ತೀರ, ಕೈಯಲ್ಲಿ ದುಡ್ಡಿರೋದಿಲ್ಲ, ನಿಮಗೆ ಬರ್ತಿರುವಂತಹ ಆರ್ಥಿಕ ಪರಿಸ್ಥಿತಿಗೂ ಕೂಡ ಕಡಿಮೆ ಇರುತ್ತೆ. ಆದರೂ ಕೂಡ ಆಸೆ ಅನ್ನೋದು ಮನುಷ್ಯನಿಗಿರುತ್ತಲ್ವ. ಹಾಗಾದ್ರೆ ಹೇಗೆ ಅದನ್ನು ಕಾರ್ಯರೂಪಕ್ಕೆ ಬರಬೇಕು ಅಂದರೆ, ಒಂದು ವಿಷಯ ನೀವು ಜ್ಞಾಪಕ ಇಟ್ಕೊಳ್ಳಿ ಸ್ನೇಹಿತರೆ, ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಕೂಡ ಸಮೃದ್ಧವಾಗಿದೆ. ಇವ ನೀರಿಲ್ಲ ನೀರಿಲ್ಲ ಅಂತ ಹಾಹಾಕಾರ ಮಾಡ್ತಾಯಿದ್ದೀವಿ. ಆದರೆ ಇಡೀ ಭೂಮಂಡಲವನ್ನು ನೋಡಿದಾಗ 75% ನೀರೇ ತುಂಬಿದೆ. ತೊಂದರೆ ಆಗ್ತಿರೋದು ಎಲ್ಲಿ ಅಂತಂದರೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಸಂವಹನವನ್ನು ಮಾಡಿ ಅದರ ಶಕ್ತಿಯನ್ನು ಉಪಯೋಗಿಸೋದರಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ ವಿನಃ ಯಾವುದು ಕೂಡ ಕೊರತೆ ಇಲ್ಲ. ಸಮೃದ್ಧಿಯಾದ ಗಾಳಿ ಇದೆ, ಸಮೃದ್ಧಿಯಾದಂತಹ ನೀರಿದೆ, ಸಮೃದ್ಧಿಯಾದ ಜನಸಂಖ್ಯೆ ಇದೆ, ಸಮೃದ್ಧಿಯಾದಂತಹ ಜನರ ವಿಚಾರ ಶಕ್ತಿ ಇದೆ, ಪ್ರತಿಯೊಂದು ಕೂಡ ಇದೆ. ಆದರೆ ಯಾವ ಮನುಷ್ಯ ಸಮುದ್ರದ ಆಳಕ್ಕೆ ಇಳಿಯುವಂತಹ ಒಂದು ರಿಸ್ಕ್ ತಗೊಂಡು ಕಷ್ಟಪಟ್ಟು ಒಳಗೆ ಇಳಿದು ಇಳಿದು ಒಳಗೆ ಇರುವಂಥ ರತ್ನ ವೈಡೂರ್ಯಗಳನ್ನು ಹೆಕ್ಕಿ ತರ್ತಾನಲ್ಲ, ಅವನು ಕೋಟ್ಯಾಧಿಪತಿ ಆಗ್ತಾನೆ. ಅಂದರೆ ಮಾಡಬೇಕಾಗಿರೋದು ಸಾಧನೆ. ಸಾಧನೆ ಇಲ್ಲದೆ ಯಾವುದೇ ಕೂಡ ಈ ಬ್ರಹ್ಮಾಂಡದಲ್ಲಿ ಸಿಗೋದಿಲ್ಲ ಸ್ನೇಹಿತರೆ. ಎಷ್ಟೋ ಸತಿ ನೀವು ಕೆಲವೊಂದು ಹೋಮ ಹವನಗಳನ್ನು ಮಾಡಿಸ್ತೀರಾ. ಯಾಕೆ ಮಾಡಿಸ್ತೀರಾ? ಗೃಹ ಪ್ರವೇಶ ಆದ ತಕ್ಷಣ ಎಲ್ಲ ಹೇಳ್ತೀವಿ ನಾವು, ಒಂದು ಮನೇಲಿ ಮಾಡಲ್ಲ ನಾವು ದೇವ್ರು ನಂಬೋದಿಲ್ಲ ಅಂತ ಹೇಳ್ತೀರಾ. ಆದರೆ ತಿರುಪತಿಗೆ ಹೋಗಿ ದುಡ್ಡು ಕೊಟ್ಟು ಬರ್ತೀರಾ. ಅಥವಾ ಇನ್ನೊಂದು ಕಡೆ ಏನು ಮಾಡ್ತೀವಿ, ಯಾರು ಏನಾದ್ರು ಮಾಡ್ಕೊಳ್ಳಪ್ಪ, ಯಾಕೆ ಸುಮ್ಮನೆ ನನಗೆ ಮಾಡೋದು ಮಾಡಿಸ್ಬೋಣ ಅಂತ ಒಂದು ಹೋಮಗಳನ್ನು ಇಡ್ತೀರ. ಆಯಿತು, ಹೋಮ ಮಾಡುವ ಉದ್ದೇಶ ಏನು? ಸ್ವಲ್ಪ ಅರ್ಧಂಬರ್ಧ ತಿಳ್ಕೊಂಡವ್ರೆ ಮಾಡ್ತಾರೆ. ನಾವು ಮಂತ್ರಗಳನ್ನು ಹೇಳಿದಾಗ ಒಂದು ವೈಬ್ರೇಷನ್ ಬರುತ್ತೆ. ಆ ವೈಬ್ರೇಷನಿಂದ ನಮ್ಗೆ ತುಂಬ ಒಳ್ಳೇದಾಗ್ಬಿಡುತ್ತೆ. ಯಾರೂ ನೋಡಿದವ್ರು ಯಾರೂ ಇಲ್ಲ, ಆದರೆ ಒಂದು ಭಾವನೆ. ಆದರೆ ಆ ಭಾವನೆಗೆ ಒಂದು ಭದ್ರವಾದ ಒಂದು ತಳಹದಿ ಇದೆ. ನೋಡಿ, ಹೋಮ ಹವನಗಳನ್ನು ಮಾಡಿದ ನಾವು ಒಂದು ಕಾಲದಲ್ಲಿ ಏನು ಮಾಡ್ತಾಯಿದ್ವು ಅಂತಂದರೆ, ಏನೋ ವಯಸ್ಸಾದವ್ರ ತಂದೆ ತಾಯಿ ಅವ್ರಿಗೋಸ್ಕರ ಹೋಮ ಹವನ ಮಾಡಿಸ್ಬೇಕು, ಏನೂ ಆಗಲ್ಲ ಅಂತ. ಆದರೆ ಇವತ್ತು ಕಾಲ ಬದಲಾಗಿದೆ. ಮತ್ತೆ ಹೇಳ್ತೀನಿ, ಭೂಮಿಯ ಅಕ್ಷಾಂಶ ರೇಖಾಂಶಗಳು ಬದಲಾದ ಹಾಗೆ ಜನಗಳ ಮನಸ್ಥಿತಿಗಳು ಕೂಡ ಬದಲಾಗ್ತಾ ಇದೆ. ಪ್ರತಿಯೊಂದು ಮೂಢನಂಬಿಕೆಗಳಲ್ಲೂ ಕೂಡ ಒಂದು ಅರ್ಥ ಇದೆ ಅಂತ ಜನ ತಿಳ್ಕೊತಾ ಬರ್ತಾ ಇದ್ದಾರೆ. ಈಗ ಮೂಢನಂಬಿಕೆ ಇದ್ದಂತಹ ಒಂದು ಕಾಲ ಈಗ ಅದು ವಿಜ್ಞಾನವಾಗ್ತಾ ಇದೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜ್ಞಾನ ವಿಜ್ಞಾನ ಅಂತ. ಜ್ಞಾನ ಅಂತಂದರೆ ನಾಲೆಡ್ಜ್, ವಿಜ್ಞಾನ ಅಂತಂದರೆ ಸೈಂಟಿಫಿಕ್. ಪ್ರತಿಯೊಂದು ನಮ್ಮ ಅನುಭವಗಳನ್ನು ಕೂಡ ವಿಜ್ಞಾನವಾಗಿ ಕನ್ವರ್ಟ್ ಆಗ್ತಾ ಇದೆ ಬಂಧುಗಳೇ. ಹಾಗಾದರೆ ಇದು ಉಪಯೋಗ ಎಲ್ಲಿ ಮಾಡ್ಬೋದು? ನೋಡಿ, ಒಂದು ಜ್ಞಾಪಕ ಇಟ್ಕೊಳ್ಳಿ, ನಾವು ಪ್ರತಿ ಎಲ್ಲೇ ಕೂತಿರಲಿ ನಮ್ಮ ತಲೆಯಿಂದ ಒಂದು ಆಲೋಚನೆಗಳು ಬರ್ತಾ ಇರುತ್ತೆ, ಥಾಟ್ ಅಂತ ಹೇಳ್ತೀವಿ. ಪ್ರತಿಯೊಂದು ಆಲೋಚನೆ ಕೂಡ ಒಂದು ಪವರ್ಫುಲ್ ಆಗಿರುವಂತಹ ಶಕ್ತಿ. ಆ ಆಲೋಚನೆಗೆ ಒಂದು ಭಾವನೆಯನ್ನು ಸೇರಿಸಿದಾಗ ಇನ್ನೂ ಪವರ್ಫುಲ್ ಆಗಿರುತ್ತೆ. ಅದರ ಜೊತೆಗೆ ಥಾಟ್, ಎಮೋಷನ್ ಪ್ಲಸ್ ವಿಜುವಲೈಸೇಷನ್ ಅಂದರೆ ದೃಶ್ಯೀಕರಣ. ಇವಾಗ ನಾವು ನಾಳೆ ಒಂದು ಮನೆ ಕಟ್ಟಬೇಕು ಅಂತಂದರೆ ಮೊದಲು ಥಾಟ್, ಆ ಒಂದು ಆಲೋಚನೆ, ಮನೆಯನ್ನು ಕಟ್ಟಬೇಕು ಅನ್ನೋದು. ಭಾವನೆ ಅಂದರೆ ಓ ಸುಂದರವಾದಂತಹ ಮನೆ ಕಟ್ಟಬೇಕು ಭಾವನೆ. ವಿಜುವಲೈಸೇಷನ್ ಹೀಗೇ ಇರಬೇಕು, 5 ಫ್ಲೋರು 6 ಫ್ಲೋರು, ಹೀಗೆ ಕಲ್ಪನೆ. ಈ ಕಲ್ಪನೆಯನ್ನು ಮಾಡಿಕೊಂಡಾಗ ಆ ಕಾಸ್ಮಿಕ್ ಎನರ್ಜಿ ನಿಮಗೆ ಆಶೀರ್ವಾದ ಮಾಡ್ತಾ ಹೋಗ್ತಿರುತ್ತೆ. ತಕ್ಷಣದಲ್ಲೇ ನೀವು ಭಾಳ ಹತ್ತಿರದಲ್ಲೇ ಆ ಒಂದು ನಿಮ್ಮ ಆಸೆಯನ್ನು ಈಡೇರಿಸ್ಕೋತೀರಾ. ಅದೇ ಕಾಸ್ಮಿಕ್ ಎನರ್ಜಿ ಪವರ್ ಅನ್ನೋದು. ನಾನು ಸಾಕಷ್ಟು ವರ್ಷಗಳಿಂದ ಮಾಡ್ತಿರುವಂತಹ ಕಾಸ್ಮಿಕ್ ಎನರ್ಜಿ ಹೀಲಿಂಗಲ್ಲಿ ಸಾಕಷ್ಟು ಪರಿಣಾಮಗಳನ್ನು ಕಂಡಿದ್ದೇನೆ. ಸಾವಿರಾರು ಜನಗಳ ಜೀವನವನ್ನು ಬದಲಾಯಿಸಿದ್ದೀನಿ. ಎಷ್ಟೋ ಜನ ಕೆಲವೊಂದು ಆಗೋದೇ ಇಲ್ಲ, ನನ್ನ ಕೈಲಾಗಲ್ಲ ಅಂತ ಅಂಗವಿಕಲರುಗಳಿಗೆ ಅವ್ರಿಗೂ ಕೂಡ ಒಂದು ಜೀವನದಲ್ಲಿ ಆಸೆಯ ಒಂದು ಹೊಂಗಿರಣವನ್ನು ತೋರಿಸಿದ್ದೀನಿ. ನಾನೇ ಮಾಡಿರುವಾಗ ನೀವು ಯಾಕೆ ಮಾಡಬಾರ್ದು? ಅದಕ್ಕೆ ಕೆಲವೊಂದು ಉದಾಹರಣೆಗಳು ನಿಮ್ಗೆ ಹೇಳ್ತೀನಿ. ಕೇವಲ ಈ ಯೂಟ್ಯೂಬ್ ಇರ್ಬೋದು, TV ಇರ್ಬೋದು, ಇವೆಲ್ಲ ಒಂದು ಪ್ರಾತ್ಯಕ್ಷಿಕೆ, ಅಂದರೆ ಪ್ರಪಂಚದಲ್ಲಿ ಹೀಗೂ ನಡೀತಾ ಇದೆ, ಇದರಿಂದ ಕೂಡ ನಡೀತಾ ಇದೆ ಅಂತ ಒಂದು ಜ್ಞಾನ. ಅದನ್ನು ನೀವು ಸ್ವತಃ ಒಂದು ಪರೀಕ್ಷೆ ಮಾಡಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಜ್ಞಾನ ಅನ್ನೋದು ವಿಜ್ಞಾನವಾಗ್ತಾ ಹೋಗುತ್ತೆ.
ನೀವೆಲ್ಲ ರೆಡಿ ಇದ್ದೀರಲ್ವ ಇಂತಹ ಒಂದು ಜ್ಞಾನವನ್ನು ಕೇಳೋಕ್ಕೆ? ಇಂದಿನಿಂದ ಮುಂದೆ ಬರುವಂಥ ಎಲ್ಲ ಎಪಿಸೋಡುಗಳಲ್ಲೂ ಕೂಡ ನಿಮಗೆ ಈ ಕಾಸ್ಮಿಕ್ ಎನರ್ಜಿ ಅಂದ್ರೇನು, ಕಾಸ್ಮಿಕ್ ಎನರ್ಜಿಯನ್ನು ಬಳಸಿಕೊಂಡಾಗ ಏನೇನು ಸಾಧನೆಗಳನ್ನು ಮಾಡ್ಬೋದು, ಬರೀ ಔಷಧಿ ಮಾತ್ರೆ ಇಷ್ಟಲ್ಲೇ ನಾವು ರೌಂಡ್ ಹೊಡಿತಾ ಇದ್ದೀವಿ, ಅದನ್ನು ಮೀರಿದಂತಹ ಒಂದು ಶಕ್ತಿ ಇದೆ. ಹಿಂದೆ ಋಷಿಪುಂಗವರು ಜಸ್ಟ್ ಒಂದು ಮಂತ್ರದ ನೀರನ್ನು ಹಾಕಿ ಮನುಷ್ಯನ ಚಿಕ್ಕವನು ದೊಡ್ಡವನು ಮಾಡ್ತಾಯಿದ್ರು, ಮಂತ್ರದಿಂದ ಸ್ವರ್ಗವನ್ನೇ ಸೃಷ್ಟಿ ಮಾಡ್ತಾಯಿದ್ರು. ಆ ಕಾಲ ಮತ್ತೆ ಮರುಕಳಿಸ್ತಾ ಇದೆ ಸ್ನೇಹಿತರೆ. ನಿಮಗೆ ಒಂದು ಉದಾಹರಣೆ ಕೊಡ್ಬೋದು. ಈಗ ನಿಮಗೆಲ್ಲ ಕೇಳಿದ್ದೀರ ಚಕ್ರ ಹೀಲಿಂಗು, ಔರಾ ಹೀಲಿಂಗ್ ಅಂತ. ನಮ್ಮ ದೇಹದಲ್ಲಿ ಚಕ್ರಗಳಿದೆ. ಚಕ್ರಗಳು ಕಟ್ ಮಾಡಿದ್ರೆ ಕಾಣುತ್ತಾ? ಇಲ್ಲ. ಆದರೆ ಅದಕ್ಕೆ ಆದಂತಹ ಒಂದು ಥಿಯರಿ ಇದೆ. ಅದನ್ನು ಅರ್ಥ ಮಾಡಿಕೊಂಡಾಗ ಚಕ್ರಗಳು ಅಂತ ಗೊತ್ತಾಗುತ್ತೆ. ದೇಹದಲ್ಲಿ ಔರ, ಒಂದು ಕಾಲದಲ್ಲಿ ಔರ ಪ್ರಭೆಗಳು ಅಂದರೆ ನಂಬ್ತಾ ಇರಲಿಲ್ಲ. ಇವತ್ತು ಕೆರ್ಲಿಯನ್ ಥಿಯರಿ ಆಫ್ ಫೋಟೋಗ್ರಫಿನಲ್ಲಿ ಜಸ್ಟ್ ಒಂದು 500-600 ರೂಪಾಯಿ ಕೊಟ್ಟರೆ ನಮಗೆ ಒಂದು ಫೋಟೋ ತೆಕ್ಕೊಡ್ತಾರೆ. ಅದರಿಂದ ನಮ್ಮ ಔರಾಗಳ ಪ್ರಭೆಗಳ ಶಕ್ತಿಗಳನ್ನು ನೋಡಿಕೊಂಡಾಗ ನಮಗೆ ಆಶ್ಚರ್ಯ ಆಗುತ್ತೆ, ಓ ಇಷ್ಟೆಲ್ಲ ಇದೆ ಅಲ್ವಾ ಅಂತಂದ್ಬಿಟ್ಟು. ಪ್ರಾಣಿಕ್ ಹೀಲಿಂಗ್ ಇರ್ಬೋದು, ರೇಖಿ ಇರ್ಬೋದು, ಪೆಂಡುಲಮ್ ಡೌಸಿಂಗ್ ಇರ್ಬೋದು, ಬೇಕಾದಷ್ಟು ಆಯಾಮಗಳಿದೆ. ಮುಂಬರುವ ದಿನಗಳಲ್ಲಿ ಹಂತ ಹಂತವಾಗಿ ನಿಮಗೆ ಇದನ್ನು ಹೇಳ್ತಾ ಹೋಗ್ತೀನಿ. ಕಾರಣ, ಮುಂಬರುವ ದಿನ ನೆನಪಿಡಿ, ವೈಬ್ರೇಷನಲ್ ಥೆರಪಿ. ಎಲ್ಲ ಮೆಡಿಕಲ್ ಫೀಲ್ಡ್ ಕೂಡ ಫ್ಲ್ಯಾಟ್ ಆಗ್ತಾ ಇರುತ್ತೆ, ಇಲ್ಲ ಅಂತಲ್ಲ. ಹಳೆ ಕಾಲದ ಟ್ರಾನ್ಸಿಸ್ಟರ್ ಹೇಗೆ ಯೂಸ್ ಮಾಡ್ತೀವೋ ಆ ಮಟ್ಟಕ್ಕೆ ಬಂದ್ಬಿಡುತ್ತೆ. ಮುಂದಿನ ದಿನಗಳಿಗಿರೋದೇ ವೈಬ್ರೇಷನ್. ಹಾಗಾಗಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಆಯಾಮಗಳು ಕೂಡ ಪ್ರಪಂಚದ ಎಲ್ಲ ಕಡೆ ಹರಿತಾ ಇದೆ. ಚೈನೀಸ್ ಸಾಂಪ್ರದಾಯಿಕ ಒಂದು ವೈದ್ಯಕೀಯ ವೃತ್ತಿ ಅಂತ ಇದೆ, ಅದು ಕೂಡ ಆ ಕಾಲದಲ್ಲಿ 5000 ವರ್ಷಗಳ ಹಿಂದೆಯೇ ವೈಬ್ರೇಷನ್ ಥೆರಪಿಯನ್ನು ಪ್ರಾರಂಭ ಮಾಡಿದರು. ಅದರ ಮುಂದುವರೆದ ಭಾಗ ಈಗ ನಿಮ್ಮ COLORFUL CONTENT ಚಾನಲ್ನಲ್ಲಿ ನಿಮಗಾಗಿ ನಾವು ಸಾದರವನ್ನು ಪಡಿಸ್ತಾ ಇದ್ದೀವಿ. ಪ್ರತಿಯೊಂದು ಸುದ್ದಿಯೂ ಕೂಡ ರೋಚಕವಾಗಿರುತ್ತೆ. ಎಲ್ಲ ಒಂದು ಅಪ್ಡೇಟೆಡ್ ಇನ್ಫಾರ್ಮೇಷನ್ ಅಂತ ಹೇಳ್ತೀವಲ್ಲ, ಆ ರೀತಿ ಸುಧಾರಿತ ಒಂದು ನಿಮಗೆ ಅನುಕೂಲ ಆಗುವಂಥ ವಿಷಯಗಳನ್ನು ನೀವು ಕೇಳ್ತಾ ಹೋಗ್ತೀರಾ. ನಿಮ್ಮೆಲ್ಲ ದೈಹಿಕ ಕಾಯಿಲೆಗಳಿಗೆ, ಆರ್ಥಿಕ ಸ್ಥಿತಿಗಳಿಗೆ ಎಲ್ಲದಕ್ಕೂ ಕೂಡ ನಿಮಗೆ ಅನುಕೂಲ ಆಗ್ತಾ ಹೋಗ್ತಿರುತ್ತೆ. ಇಂತಹ ಕಾರ್ಯಕ್ರಮನ ವೀಕ್ಷಿಸ್ತಾ ಇರುವಂತಹ ಎಲ್ಲ ವೀಕ್ಷಕರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.